ಹಾಲೆಲ್ಲ ಹಾಳಾಗೋತ.
ಆರು
6 ರೂಪಾಯಿ ಕೊಟ್ಟು ತಂದ ಹಾಲೆಲ್ಲ ನೆಲಪಾಲಾಯ್ತು. ಏಯ್, ಕಣ್ಣಿಗಿನ ಕಾಣ್ತವೆ ನಿಂತ್ಕಣಿಗೆ ಎತ್ ಬಂದಿ ಎರಡು ಮಳ್ಳ ಹಳೆ ಮಳ್ಳ.
ಅಲ್ಲ, ಎದ್ದ ಮ್ಯಾಲ ಮುಂದಿನ ಕೆಲಸ.
ಅಲ್ಲ, ನಾನ್ ನಿಂತಿದ್ದಿನ ಕಣ್ಣಗರ ಕಾಣ್ತೇ ಇಲ್ಲ, ಹಂಗ ಬಂದ್ಬಿಟ್ಟಿ ಅಲ್ಲ.
ಸಿಂಗಾರಿ, ಲೆಕ್ಕ ತಪ್ಪಿ ಕೆಲಸ ಮಾಡಿದ ಎಂದರ ನೋಡಿದೆ ನಾ ಸಿಂಗಾರಿ? ನಾ ಕೆಲಸ ಮಾಡ್ಬೇಕಾದ್ರ ಲೆಕ್ಕದ ಪ್ರಕಾರ ಮಾಡವ. ಇವತ್ತು ಏನು ಮಾಡ್ಲಿ ಹೇಳು, ಯಾವಾಗ ಮಾಡ್ಲಿ ಹೇಳು, ನೀ ಯಾವಾಗ ಮಾಡಂತಿ ಅವಾಗೇ ಮಾಡ್ತೀನಿ. ಪುರ್ಯ ಮಾಡ್ಲೇನ್, ಚಪಾತಿ ಮಾಡ್ಲೇನ್, ವಡ ಮಾಡ್ಲೇನ್, ಯಾವ ತಿಂಡಿಗೆ ಎಷ್ಟು ಬೇಕು ಅಷ್ಟು ಒಲಿ ಮ್ಯಾಲಿಟ್ಟು ಒಂದು ಸಲ ಈ ಚಮಚ ತಿರುವಿದನಂದ್ರ ಸಾಕು, ರೆಡಿ ಆಯ್ತು ಅಡಿಗೆ. ಉಂಡ ಹೊಗಳಾಕ ಬೇಕು ನನ್ನ ಹೆಸರ. ಹೊಗಳಿಕಂದ್ರ ಬಳ್ಳಿ ಚಟ್ನಿ ಬಟ್ಲ ತಿಗೋ.
ಚಟ್ನಿ ಚಟ್ನಿ
ಹೇಳ.
ಈ ಚಟ್ನಿ ಬಟ್ಟ ಅಂತ ನೀನ ಇಟ್ಕೊಂಡೆಯ, ಏನ್ ನಡ್ಬರ್ಕ್ ಯಾರಾದ್ರೂ ಬಂದು ಇಟ್ರ?
ಲೈಟ್ ಕಂಬ ನಿಂತಂಗ ಇಲ್ಲೇ ನಿಂತೀವಿ, ಮತ್ತೊಬ್ಬರು ಯಾರು ಇಟ್ರ ನಾವ್ ಹ್ಯಾಂಗ್ ಹಿಡ್ಬಿಡ್ತೀವ ಸಿಂಗಾರಿ? ನಮ್ಮ ಶ್ರಮ ಸ್ವಯಂ ಪಟ್ಟಿ ಗಳಿಸಿದ ಹೆಸರು ಮಾತ್ರ ನಮಗ್ ಬೇಕು.
ನೀವ್ ಹೇಳಿದ್ದು ನನಗ ಅರ್ಥ ಆಗ್ಲಿಲ್ಲ ಚಿನ್ನ.
ವ್ಯರ್ಥವಾಗಿ ಇಲ್ಲಿ ತನಕ ಯಾಕೆ ನಿಂತೆ ಸಿಂಗಾರಿ? ಮೊದಲೇ ಹೇಳಬೇಕಾಗಿತ್ತು ನನಗ. ಅರ್ಥ ಮಾಡಿಕೊಳ್ಳೋದು ಅವೇಕಿ ನಾನೇ ಅಂತ.
ಅಯ್ಯೋ ನನ್ನ ಕಡಗಡೆ ಬೆಸ್ತ್ಯಾ, ನಾ ಯಾಕ ಅವೇಕಿ ಆಗ್ಲಿ? ಅಲ್ಲ, ಶ್ರಮದಿಂದ ಪಟ್ಟ ಇಟ್ಟಂತ ಹೆಸರು ಹೆಂಗ ವ್ಯರ್ಥ ಆಗತ್ತಂತ ಹೇಳ್ರಿ ನೋಡೋಣ.
ಹಿಂಗಾರ ತಿಳ್ಕೊ, ಪೇಪರ್ದಾಗ ವಾಂಟೆಡ್ ಅಂತ ಬರ್ತಾವ. ಏನಂದ್ರ ಎಲ್ಲ ಅಡಿಗೆ ಒಳಗ ಅನುಭವ ಇರುವಂತ ಒಂದು ಅಡಿಗೆ ಆಳ್ಬೇಕಾಗಿತ್ತು ನನಗ. ಅಂತವ್ರ ಮನೆ ಹೋಗಿ ಒಳ್ಳೆ ಒಳ್ಳೆ ಅಡಿಗೆ ಮಾಡಿ ಶಬಾಷ್ ಅನ್ಕೊಂಡು ಅವ್ರ ಮನೆ ನೌಕರಿ ಇರೋದು. ಆಮ್ಯಾಲ ನಾ ಮಾಡಿದ ರುಚಿ ನೋಡಿ ಮಾಲಕರಾಗ್ಲಿ, ಹೋಟೆಲ್ದಾಗ ಆಗ್ಲಿ, ಖಾನಾವಳಿಯಾಗಾಗ್ಲಿ ಇಡ್ಲಿ ಭಟ್ ಅಂತ ಕರೀತಾರ, ಪುರ್ಯಾ ಭಟ್ ಅಂತ ಕರೀತಾರ. ಹಿಂಗ ನಮ್ಮ ಕಾಮರಾಜ್ ಸಾವ್ಕಾರು ಚಟ್ನಿ ಭಟ್ ಅಂತ ಇಟ್ರು ಹೆಸರು. ಹಿಂಗ ಹೆಸರು ಬೀಳೋದು ನಮಗ್ ಸ್ವಾಭಾವಿಕ. ಒಂದಿನ ಇರ್ಪಕ್ಷಿ ಲಿಂಗವನ ಹೋಟೆಲ್ದಾಗ ನಾ ಮಾಡಿದ ಬದ್ನಿಕಾಯಿ ಪಲ್ಯ ನೋಡಿ ಮಾಲಕರು ಏನಂತ ಇಟ್ರು ಗೊತ್ತನು?
ಏನಂತ ಇಟ್ರು?
ಉದ್ದುದ್ದನ್ ಬದ್ನಿಕಾಯಿ ಭಟ್ಟ ಅಂತ ಇಟ್ರು ನೋಡ್ರ.
ಮತ್ ನಿಂದು ಉದ್ದ ಐತಿ, ಅದಕ್ಕ ಇಟ್ಟಾರ ಅವ್ರು ಬದ್ನಿಕಾಯಿ. ನಿಂದು ಬದ್ನಿಕಾಯಿ ಸಣ್ಣದಿದ್ರ ಅವ್ರು ಗುಂಡು ಬದ್ನಿಕಾಯಿ ಅಂತ ಇಡ್ತಾರ. ಹೋಲ್ ಬಿಡ್ರಿ, ಇಂತ ಹೆಸರಿಡೋರೆ ಬುದ್ಧಿ ಇಲ್ಲ, ನೀ ಅಂತ ಇಟ್ಕೊಂಡ ನಿನಗಂತ ಮೊದ್ಲ ಬುದ್ಧಿನೇ ಇಲ್ಲ ನೋಡ್ರಿ.
ಅಲ್ಲ ಸಿಂಗಾರಿ, ಅವ್ರ ಪ್ರೀತಿನಿಂದ ಇಡ್ತೀನಿ ಅಂದಾಗ ನಾವ್ ಹ್ಯಾಂಗ್ ಬ್ಯಾಡ ಅನ್ನಕ್ ಬರ್ತ ಹೇಳು? ಅಕಸ್ಮಾತ್ ನಿನಗೂ ಪ್ರೀತಿನಿಂದ ಇಡ್ತಾರಂದ್ರ ಇಟ್ಕೋಬೇಕಾಗತ್ತಲ್ಲ.
ಇಲ್ಲ ಬಾ
ಈಗ ನಿನಗೆ ಹೇಳ್ತೀನಿ ಕೇಳು, ನಾನೇ ಪ್ರೀತಿನಿಂದ ಇಡ್ತೀನಂತ ತಯಾರಾದ್ನೆ ಅಂದ್ರ ಅವಾಗ ನೀನ್ ಇಟ್ಕೋಬೇಕಾಗತ್ತಲ್ಲ ಸಿಂಗಾರಿ.
ಬಾಯಪ್ಪ, ನಾನು ಬರ್ಗೆಟ್ಟ ಬಂದ ಇಡುವ ಬಾ, ಇಡುವ ಬಾ, ಇಡುವ. ನಾನು ಬಂದಾಗಿಂದ ನೋಡ್ತೀನಿ.
ಇಡ್ಬೇಕು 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 ರೀ. ಏನ್ರಿ ಅದು ಇಟ್ಕೊಳ್ಳೋದು?
ಅಟ್ಟ ಮಾನಸಿಕ ಮಾನಸಿಕ ಮಾಡ್ಕೋಬೇಡ. ಹೆಸರ ನಿನ್ನ ಹೆಸರು ಸಿಂಗಾರ ಅದಲ್ಲ, ಅದು ಯಾಕೋ ನಮಗ್ ಸರಿ ಕಾಣೋದಿಲ್ಲ.
ಹಾ.
ಅದು ಏನ್ ಮಾಡ್ತೇನೆ, ಬದಲಾಯಿಸ್ತೀನಿ.
ಏನದು?
ಜೈಶ್ರೀನೋ ಜೈಮಾಲನೋ, ಇಲ್ಲಿ ನಮ್ಮ ಹೋಟೆಲ್ ಲಿಂಗವಕ್ಕನ ಹೆಸರು ಇಡ್ತೀನಿ. ಅವಾಗ ನೀನು ಇಟ್ಕೋಬೇಕಾಗುತ್ತಲ್ಲ.
ಬೇಡ, ನೀನು ಹುರ್ಪೆದ್ದು ನನಗ ಇಡುದು ಬೇಡ, ನಾನು ಹುರ್ಪೆಚ್ಚಾಗಿ ಇಟ್ಟುಕೊಳ್ಳುವುದು ಬೇಡ. ನೀ ನಂಗೆ ಏನು ಇಡುದು ಬೇಡ. ಸರಿ, ನಾವ್
ಏ, ಎಷ್ಟ್ ಅವಸರ ಮಾಡಾಕತ್ತಿ ಅಂತೀನ. ಆ ನಮ್ಮ ಊರಾಗ ಚೌಡಮ್ಮ ಜಾತ್ರೆ 2 ವರ್ಷಕ್ಕೊಮ್ಮೆ ಆಗತ್ತದ, ನೀ ಬರೋದೇ 2 ವರ್ಷಕ್ಕೊಮ್ಮೆ ಇಲ್ಲಿಗೆ. ನಿನ್ನ ಕೂಡ ನಾಲ್ಕು ಮಾತಾಡಬೇಕಂತ ನಾ ಮಾಡಿದ್ರ ಎಷ್ಟ್ ಅವಸರ ಮಾಡಾಕತ್ತಿ ಸಿಂಗಾರಿ. ಮತ್ತ ನಿಂದ ಹ್ಯಾಂಗ ನಡ್ದದ ವ್ಯಾಪಾರ?
ದೋಸ್ತ, ನಡಬರ್ಕ ಗೂಟ ಇಟ್ಟು ಜಡದು ನೀ ಬಡ್ಡಿ ಬೇಡ ಮಗನ. ಅದು ಎದ್ರ ವ್ಯಾಪಾರ ಅಂತ ಸ್ವಲ್ಪ ಬಿಡಿಸಿ ಹೇಳ್ಬಾರ್ದ?
ನಮಗ ಹೇಳ್ತೀನಿ ಹೇಳ್ತೀನಿ ತಿಳ್ಕೊರ. ಬಿಳಿ ಹಾಲಿನ ವ್ಯಾಪಾರ.
ಅದೇ ಅಂತ ಅದು ಬಿಳಿ ಹಾಯ್ ವ್ಯಾಪಾರ.
ಅಲ್ಲ, ನಿನಗಿನ್ನೂ ಗೊತ್ತಿಲ್ಲ ಏನ್ ಬಿಳಿ ಹಾಲಿನ ವ್ಯಾಪಾರ ಕರಿ ಹಾಲಿನ ವ್ಯಾಪಾರ ಅನ್ನೋದು?
ಇಲ್ಲ ಬಿಡಪ್ಪ, ಇಲ್ಲಿವರೆಗೆ ಯಾರು ನನಗ ಅದು ಗೊತ್ತೇ ಇಲ್ಲ ನನಗೆ.
ತಗೋ.
ನಮ್ಮ ಅಪ್ಪಗೂ ಗೊತ್ತಾಗ್ಲಿಲ್ಲ ಅದು, ನನಗೂ ಇನ್ನೂ ಗೊತ್ತಾಗಿಲ್ಲ ಅದು.
ನಿಮ್ಮ ಅಪ್ಪಗೇನು ಗೊತ್ತ? ನಮ್ಮ ಮುತ್ಯಾಗ ಸುದ್ದಿಯಾಗ ಗೊತ್ತಿದ್ದಿಲ್ಲ. ನಾ ತಿಳಿಸ್ಕೊಟ್ಟಾಗೆ ತಿಳ್ಕೊಂಡು ತಿರುಗಲಾರ್ದಾರಿ ಹೋಗ್ಯಾರ ನೋಡೋರು.
ಬರ್ಲ್ಯಾ? ಮುಂದಕ್ ಬಾ ಅಂದ್ರಲೆ ಬರ್ಲ್ಯಾ?
ಏನ ಸಿಂಗಾರಿ, ಕಡೆ ಕಡೆ ಹೋಗಿ ಬರ್ತದ ಗಾಡಿ ನಿಂದು.
ಆ.
ಒಂದು ಹೆಳ ಹಿಡಿದು ಹೋದಂದ್ರ ಹೆಳ ಹಿಡ್ದು ನಮ್ ಗಾಡಿ ಹೋಗ್ತದ. ನೀ ಹೆಳ ಬಿಟ್ಟು ಹೋದೆ ಅಂದ್ರೆ ತಿಳ್ಕೊ, ನಮಗೊಂದು ಹಕ್ಕಿ ಹೊಡಲಿ.
ಅಲ್ಲ, ಇತ್ತಾಗ ಬಾ ಅಂದಿಲ್ಲ, ಅದಕ್ಕ ಇಷ್ಟು ಬಂದ್ರ ಸಾಕ, ಇಷ್ಟು ಬಂದ್ರ ಸಾಕ.
ಇದ್ರಾಗ ಬರೋದಲ್ಲ ಯಹೋ, ಅದ್ರಾಗ ಅದ್ರಾಗ ಬರ್ಬೇಕು.
ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯೋ ಭಟ್ರಿ,
ಹೇಳ.
ಎದ್ರಾಗ್ರಿ?
ತಿಳುವಳಿಕ್ಯಾಗ ತಿಳುವಳಿಕ್ಯಾಗ.
ನನಗೆ ತಿಳ್ಯಾಕಿಲ್ಲ ಅನ್ರಿ.
ತಿಳಿದ್ರ ನೀ ಯಾಕೆ ಕೇಳ್ತಿದ್ದೆ ಕರಿ ಹಾಲಿನ ವ್ಯಾಪಾರಿ ಏನಂತ?
ರೀ, ಆ ಕರೆಯೋದು ಹಳೆಯದು ಬಿಳಿಯೋದು ಅಂತ ಎಲ್ಲ ನಂಗೆ ತಿಳಿದಿಲ್ರಿ. ನಂಗೆ ಇದು ಗೊತ್ತಿದ್ರು ಅದಕ್ಕ ಕೇಳಿದೀನ್ರಿ.
<laughs> ಏನಂತಾರಲ್ಲ, ಆಕಳ ಅಟ್ಟದ ಮೇಲತ್ತ, ಕರ ಬೆಟ್ಟದ ಮೇಲತ್ತ, ಹಿಂಡಕ್ಕೆ ಅಡ್ಡ ಗಾಡಿ ಮೇಲತ್ತ. ಆ ಕರ ಬಿಟ್ಟ ಆಕಳ ತೊರಿ ಬಿಡ್ಲಾಕಿಲ್ಲ, ನೀ ಹಿಂಡ್ಲಾಕ ಕೊಟ್ಟದ್ ನಿನ್ನ ಸೊಲ್ಟದಾಗ ಹಾಲು ಬೀಳಾಕಿಲ್ಲ. ಬಾ ಇತ್ತಂತ ಹೇಳ್ತೀನಿ, ಅಟ್ಟು ದೂರ ನಿಂತ್ರ ನಿನಗ್ಯಾಂಗ ಗೊತ್ತಾಗ್ತದ?
ಸಾಕಾ?
ಹಾ, ಬಿಳಿ ಹಾಲಿನ ವ್ಯಾಪಾರ ಅಂದ್ರ ಬೋ ಬೋ ಕೈ ಮಾಡಿ ಕರ್ದು.